ಆತ್ಮೀಯ ವೀಕ್ಷಕರೇ, ಬಾಸ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಸಾದಿಕ್ ಶಾಲಿ.
ಲಿಂಗಸೂರು ತಾಲೂಕಿಗೆ ಮಂಜೂರಾಗಿರುವ ಮೌಲಾನಾ ಆಜಾದ್ ಶಾಲೆಯ ನೂತನ ಕಟ್ಟಡ ನಿರ್ಮಾಣ ಗೌಳಿಪುರ ಉರ್ದು ಶಾಲೆಯ ಪಕ್ಕದಲ್ಲಿ ಇರುವುದರಿಂದ ಕೆಲವರು ವಿರೋಧ ವ್ಯಕ್ತಪಡಿಸಿದ್ದಾರೆ.
बी ऑफिस ಲಿಂಗಸೂರಲ್ಲಿ ಮೌಲಾನಾ ಆಜಾದ್ ಶಾಲೆ ಸ್ಯಾಂಕ್ಷನ್ ಆಗಿದ್ದು, ಹಿಂದಿ ಹಿಂದಿನ ಎರಡು ಸಾವಿರ ಇಪ್ಪತ್ತರಲ್ಲಿ ಲಿಂಗಸೂರು ಬಿ ಒ ಅವರು ಜಾಗ ನಮಗೆ ತೋರಿಸಿಕೊಟ್ಟಿದ್ದರು.
ಆದ್ದರಿಂದ ಲಿಂಗಸೂರು ಶಿಕ್ಷಣಾಧಿಕಾರಿಗಳು ಕಟ್ಟಡ ನಿರ್ಮಾಣಕ್ಕೆ ತಡೆ ನೀಡಿದ್ದಾರೆ. ಇದರಿಂದ ಇಂದು ಲಿಂಗಸೂರು ಮುಸಲ್ಮಾನ್ ಬಾಂಧವರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯಕ್ಕೆ ತೆರಳಿ ಕಟ್ಟಡವನ್ನು ಅದೇ ಜಾಗದಲ್ಲಿ ಕಟ್ಟಲು ಅನುಮತಿ ಕೊಡಬೇಕು ಎಂದು ಆಗ್ರಹಿಸಿದರು.
ಅದು ಅದೇ ಜಾಗದಲ್ಲಿ ನಾವು ಸರ್ಕಾರಿ ತೋಟದಲ್ಲಿ ಆ ಕಟ್ಟಡವನ್ನು ಆ, ಶಂಕುಸ್ಥಾಪನೆಯಾಗಿ ಕೆಲಸ ಪ್ರಾರಂಭವಾಗಿದ್ದು, ಇನ್ನು ಈ- ಅದಕ್ಕೇನೈತಲ್ಲ,
ಈ ಸಂದರ್ಭದಲ್ಲಿ ತಂಜುಮನ್ ಮುಸ್ಲಿಮೀನ್ ಕಮಿಟಿಯ ಉಪಾಧ್ಯಕ್ಷರಾದ ಜನಾಬ್ ಖಾದರ್ ಬಾಷಾ, ಫಯಾಜ್ ಮನಿಯಾರ್, ಬಾಬಾ ಖಾಜಿ, ಜಿಲಾನಿ ಮನಿಯಾರ್, ಪತ್ರಕರ್ತರಾದ ಜಲಾಲುದ್ದೀನ್, ಕರವೇ ಅಧ್ಯಕ್ಷರಾದ ಜಿಲಾನಿ ಪಾಷಾ, ಕೆಎಫ್ಸಿ ಮೊಹಮ್ಮದ್ ಇಬ್ರಾಹಿಂ ಇಂಡಿಯನ್ ಲಾಡ್ಜ್ ಹಾಗೂ ಕಾಂಗ್ರೆಸ್ಸಿನ ತಾಲೂಕು ಮೈನಾರಿಟಿ ಅಧ್ಯಕ್ಷರಾದ ಮೊಹಮ್ಮದ್ ಖಾಜಾ, ಗ್ಲೋಬಲ್ ಟೈಲರ್ ಹಾಗೂ ಇನ್ನೂ ಅನೇಕ ಮುಖಂಡರು ಭಾಗವಹಿಸಿದ್ದರು.
ಸಂಬಂಧ ಪಡಲಾರದವರು ಆ ಕೆಲಸವನ್ನು ನಿಂದಿರಿಸಿದ್ದಾರೆ. ಅದನ್ನೇ ನಾವು ಸರ್ ಇಲ್ಲಿ ಬಿ ಅವರಿಗೆ ಇವತ್ತು ಮನವರಿಕೆ ಮಾಡ್ಕೊಳಕ್ ಬಂದಿದ್ದೀವಿ. ಎದ್ರ ಸಲಗ ಇದು ಕೆಲಸ ನಿಂದಿರ್ಸಿರಿ ಅಂತೇಳಿ ಕೆಲವೊಬ್ರು ಅಬ್ಜೆಕ್ಷನ್ ಮಾಡ್ಯಾರ, ಅದು ಇದು ಅಂತೇಳಿ. ಯಾವುದೋ ಅಬ್ಜೆಕ್ಷನ್ ಇಲ್ಲ ಇದಕ್ಕೆ. ಪೂ- ಸಂಪೂರ್ಣವಾಗಿ ನಮ್ಮ ಸಮಾಜದ ಮುಸ್ಲಿಂ ಮುಖಂಡರು ಎಲ್ಲ ಬಂದು ಆ ಕೆಲಸ ಯಾವುದೇ ಕಾರಣಕ್ಕೂ ಅದೇ ಜಾಗದಲ್ಲಿ ಆ ಕ್ಯಾಂಪಸ್ನಲ್ಲೇ ಮಾಡಬೇಕು. ಸಣ್ಣ ಮಕ್ಕಳು, ಐದು ಆರನೇ ಕ್ಲಾಸಿನ ಹುಡುಗರು ಇಲ್ಲಿಂದ ಐದು ಆರು ಕಿಲೋಮೀಟರ್ ದೂರದಲ್ಲಿ ಆ, ಕೊಟ್ಟಿರುವ ಕಡ್ಕಲ್ ಗ್ರಾಮದ ಹಿಂದ್ಗಡೆ ಇರುವ ಜಾಗದಲ್ಲಿ ಕಟ್ಟಿಸ್ರಿ ಅಂತೇಳಿ ನಮ್ಗೆ ಇದು ಮಾಡಕತ್ತಾರ.
ವರದಿ ಸಾದಿಕ್ ಶಾಲಿ, BOSS Tv, ಲಿಂಗಸ್ಗೂರ್.
ನಾವು ಅದು ಯಾವುದೇ ಕಾರಣಕ್ಕೂ ಆ ಕಟ್ಟಡ ಅಲ್ಲಿ ಹೋಗಿ ಬಿಡಲ್ಲ. ಇವು ಹುಡುಗರ ಶಿಕ್ಷಣ ಇದು ಇರೋದ್ರಿಂದ ಸರ್ಕಾರಿ ತೋಟದಲ್ಲೇ ಕಟ್ಟಿಸ್ಬೇಕಂತ ಎಲ್ಲರೂ ನಾವು ಒತ್ತಾಯ ಮಾಡ್ತೀವಿ.
बी ऑफिस कहीं जाते सब।
ಲಿಂಗಸೂರಲ್ಲಿ ಮೌಲಾನಾ ಆಜಾದ್ ಶಾಲೆ ಸ್ಯಾಂಕ್ಷನ್ ಆಗಿದ್ದು, ಹಿಂದಿ ಹಿಂದಿನ ಎರಡು ಸಾವಿರ ಇಪ್ಪತ್ತರಲ್ಲಿ ಲಿಂಗಸೂರು ಬಿ ಒ ಅವರು ಜಾಗ ನಮಗೆ ತೋರಿಸಿಕೊಟ್ಟಿದ್ರು. ಅದು ಅದೇ ಜಾಗದಲ್ಲಿ ನಾವು ಸರ್ಕಾರಿ ತೋಟದಲ್ಲಿ ಆ ಕಟ್ಟಡವನ್ನು ಆ, ಶಂಕುಸ್ಥಾಪನೆಯಾಗಿ ಕೆಲಸ ಪ್ರಾರಂಭವಾಗಿದ್ದು, ಇನ್ನು ಈ- ಅದಕ್ಕೇನೈತಲ್ಲ, ಸಂಬಂಧ ಪಡಲಾರದವರು ಆ ಕೆಲಸವನ್ನು ನಿಂದಿರಿಸಿದ್ದಾರೆ. ಅದನ್ನೇ ನಾವು ಸರ್ ಇಲ್ಲಿ ಬಿ ಅವರಿಗೆ ಇವತ್ತು ಮನವರಿಕೆ ಮಾಡ್ಕೊಳಕ್ ಬಂದಿದ್ದೀವಿ. ಎದ್ರ ಸಲಗ ಇದು ಕೆಲಸ ನಿಂದಿರಿಸಿರಿ ಅಂತೇಳಿ. ಕೆಲವೊಬ್ಬರು ಅಬ್ಜೆಕ್ಷನ್ ಮಾಡ್ಯಾರ, ಅದು ಇದು ಅಂತೇಳಿ. ಯಾವುದೋ ಅಬ್ಜೆಕ್ಷನ್ ಇಲ್ಲ ಇದಕ್ಕೆ. ಪೂ- ಸಂಪೂರ್ಣವಾಗಿ ನಮ್ಮ ಸಮಾಜದ ಮುಸ್ಲಿಂ ಮುಖಂಡರು ಎಲ್ಲ ಬಂದು ಆ ಕೆಲಸ ಯಾವುದೇ ಕಾರಣಕ್ಕೂ ಅದೇ ಜಾಗದಲ್ಲಿ ಆ ಕ್ಯಾಂಪಸ್ನಲ್ಲೇ ಮಾಡಬೇಕು. ಸಣ್ಣ ಮಕ್ಕಳು, ಐದು ಆರನೇ ಕ್ಲಾಸಿನ ಹುಡುಗರು ಇಲ್ಲಿಂದ ಐದು ಆರು ಕಿಲೋಮೀಟರ್ ದೂರದಲ್ಲಿ ಆ, ಕೊಟ್ಟಿರುವ ಕಡ್ಕಲ್ ಗ್ರಾಮದ ಹಿಂದ್ಗಡೆ ಇರುವ ಜಾಗದಲ್ಲಿ ಕಟ್ಟಿಸ್ರಿ ಅಂತೇಳಿ ನಮ್ಗೆ ಇದು ಮಾಡಕತ್ತಾರ. ನಾವು ಅದು ಯಾವುದೇ ಕಾರಣಕ್ಕೂ ಆ ಕಟ್ಟಡ ಅಲ್ಲಿ ಹೋಗಿ ಬಿಡಲ್ಲ. ಇವು ಹುಡುಗರ ಶಿಕ್ಷಣ ಇದು ಇರೋದ್ರಿಂದ ಸರ್ಕಾರಿ ತೋಟದಲ್ಲೇ ಕಟ್ಟಿಸ್ಬೇಕಂತ ಎಲ್ಲರೂ ನಾವು ಒತ್ತಾಯ ಮಾಡ್ತೀವಿ.